ಅವನು ಎಲೆಗಳು, ಸಸ್ಯಗಳು ಮತ್ತು ಕಾಡು ಹಣ್ಣುಗಳನ್ನು ತಿಂತಾನೆ. ಅವನ ಆಹಾರದಲ್ಲಿ ಸುಮಾರು ಎಂಬತ್ತು ವಿಧದ ಎಲೆಗಳು ಸೇರಿವೆ. ಕಳೆದ ಹತ್ತು ವರ್ಷಗಳಲ್ಲಿ ಅವನು ಬೇಯಿಸಿದ ಆಹಾರವನ್ನ ಮುಟ್ಟಿಲ್ಲ. ನೀವು ಜಂಗಲ್ ಬುಕ್ ಟಿವಿಯಲ್ಲಿ ಮೊಗ್ಲಿಯನ್ನ, ಪುಸ್ತಕಗಳು ಅಥವಾ ಚಲನಚಿತ್ರಗಳಲ್ಲಿ ಟಾರ್ಜನ್ ಅನ್ನ ನೋಡಿರ್ಬೇಕು. ಈ ಆಧುನಿಕ ಟಾರ್ಜನ್ ಕಳೆದ ಹತ್ತು ವರ್ಷಗಳಿಂದ ಸವದತ್ತಿಯ ಕಾಡುಗಳಲ್ಲಿ ವಾಸಿಸುತ್ತಿದ್ದಾನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಉಗರಗೋಳ ಗ್ರಾಮದ ನಿವಾಸಿ ಬುಡಾನ್ ಖಾನ್, ವಯಸ್ಸು ಮೂವತ್ನಾಲ್ಕು, ಕಳೆದ ಹತ್ತು ವರ್ಷಗಳಿಂದ ಕಾಡುಗಳಲ್ಲಿ ವಾಸಿಸುತ್ತಿದ್ದಾನೆ. ಅವನು ಮಾನವ ಸಂಬಂಧಗಳು ಮತ್ತು ಆಹಾರ ಪದ್ಧತಿಗಳನ್ನು ತ್ಯಜಿಸಿದ್ದಾನೆ. ಅವನು ಮಂಗಗಳನ್ನು ಅನುಕರಿಸುವ ಮೂಲಕ ಕಾಡುಗಳಲ್ಲಿ ವಾಸಿಸುತ್ತಾನೆ. ಅನೇಕ ಜನರು ಅವನನ್ನ ನೋಡ್ತಾರೆ.
ಬುಡನ್ ಅಂತ.
ಬುಡನ್ ಬುಡಾನ್ ಹೊಸಮನಿ.
ಓಕೆ, ಹೊಸ್ಮನಿ.
ಹ್ಞೂ ರೀ.
ವಯಸ್ಸೆಷ್ಟ್ರಿ?
ಮೂವತ್ನಾಲ್ಕು ರೀ. ಗೌಂಡಿ ಕೆಲಸ ಮಾಡ್ತಾನ್ರಿ.
ಮೊದಲು ತಡ್ರಿ, ಖಾಲಿ ಮಾಡ್ಕೊಂಡು
ಲೇ ಸುಮ್ಮನಿರು.
ಬೇಡ, ಸರ್ಪ್ರೈಸ್ ಆಗಿ.
ಏನಾಗೋದಿಲ್ಲ ಬಿಡ್ರಿ, ಏನಾಗುದಿಲ್ಲ. ಏನ್ ಬೇಡ, ಅವ್ರು ಹೇಳಿದ ತಿನ್ನತ್ತೆ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ಕಟ್ಕೊಳ್ತಾ ಇರುವಂತದ್ದು. ಸದ್ಯ ನಾನೀಗ ಆ ಒಬ್ಬ ವ್ಯಕ್ತಿಯನ್ನ ತೋರಿಸ್ತೇನೆ. ಬುಡನ್ ಅನ್ನುವಂತಹ ಈ ವ್ಯಕ್ತಿ, ಮೂವತ್ತೈದು ವರ್ಷದ ವ್ಯಕ್ತಿ, ಯಾವ ರೀತಿಯಾಗಿ ಈ ಗಿಡಗಂಟೆಗಳ ತಪ್ಪಲು ತಿಂದು ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ನೋಡ್ಬೋದು ನೀವೀಗ ಆ ದೃಶ್ಯಾವಳಿಗಳಲ್ಲಿ. ನಾನೀಗ ನೈಜವಾಗಿ ತೋರಿಸಲ್ಲ, ಸುಮಾರು ವರ್ಷಗಳಿಂದ ಇದೇ ರೀತಿ ಗುಡ್ಡದಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಬದುಕನ್ನ ಕಟ್ಕೊಳ್ತಾರೆ. ಇಲ್ಲೇ ದಿನನಿತ್ಯ ಅವ್ರದ್ದು ಟಿಫಿನ್ ಮಾಡುವಂತದ್ದೇ ಇದನ್ನ, ಅಂದ್ರೆ ಆ ಒಂದು ಗಿಡಗಂಟೆಗಳ ತಪ್ಪಲನ್ನ ತಮ್ಮ ಆ ತಿಂಡಿಯಾಗಿ.
ಕಾಡುಗಳಲ್ಲಿ ವಾಸಿಸುವ ಆಧುನಿಕ ಟಾರ್ಜನ್ ಅನಾರೋಗ್ಯಕ್ಕೆ ಒಳಗಾಗುವುದನ್ನು ಜನರು ಎಂದಿಗೂ ನೋಡಿಲ್ಲ. ಒಂದು ಕಾಲದಲ್ಲಿ ಸಾಮಾನ್ಯ ಜೀವನವನ್ನು ನಡೆಸುತ್ತಿದ್ದ ಬುಡಾನ್ ಖಾನ್ ಜನರಿಗೆ ಬೆನ್ನು ತಿರುಗಿಸಿದನು. ಅವನು ಬಂಡೆಗಳು ಮತ್ತು ಪರ್ವತಗಳಲ್ಲಿ ಏಕಾಂತ ಜೀವನವನ್ನ ಆರಿಸಿಕೊಂಡನು. ಕಾಡಿಗೆ ಹೋದಾಗಿನಿಂದ ಅವನು ಬೇಯಿಸಿದ ಆಹಾರವನ್ನು ಸೇವಿಸಿಲ್ಲ. ಬದಲಾಗಿ ಅವನು ಎಲೆಗಳು, ಸಸ್ಯಗಳು ಮತ್ತು ಕಾಡು ಹಣ್ಣುಗಳನ್ನು ತಿಂತಾನೆ. ಮಂಗಗಳನ್ನು ಗಮನಿಸುವ ಮೂಲಕ ಅವನು ಈ ಅಸಾಮಾನ್ಯ ಅಭ್ಯಾಸವನ್ನ ಕಲಿತನೆಂದು ಸ್ಥಳೀಯರು ಹೇಳುತ್ತಾರೆ. ಇಂದು ಅವನು ಸುಮಾರು ಎಂಬತ್ತು ರೀತಿಯ ಎಲೆಗಳನ್ನ ತಿಂತಾನೆ. ಇದು ಅವನನ್ನ ಒಂದು ನಿಗೂಢವಾಗಿಸುತ್ತದೆ. ಇಬ್ಬರು ಸಹೋದರರು ಮತ್ತು ಒಬ್ಬ ರಕ್ಷಕ ಜೀವಂತವಾಗಿದ್ದರೂ ಬುಡಾನ್ ಖಾನ್ ತನ್ನ ಕುಟುಂಬದೊಂದಿಗೆ ಸಂಬಂಧವನ್ನ ಕಡಿತಗೊಳಿಸಿದ್ದಾನೆ. ಅವರು ಅವನನ್ನ ಮನೆಗೆ ಮರಳಿ ಕರೆತರಲು ಪದೇ ಪದೇ ಪ್ರಯತ್ನಿಸುತ್ತಾರೆ, ಆದರೆ ಅವನು ನಿರಾಕರಿಸ್ತಾನೆ. ಅವನು ಜನರ ಸುತ್ತಲೂ ಇರಲು ಬಯಸುವುದಿಲ್ಲ ಮತ್ತು ವಾಸ್ತವವಾಗಿ ಇತರರು ಸುತ್ತಲೂ ಇರುವಾಗ ಅವನಿಗೆ ನಿದ್ರೆ ಮಾಡಲು ಸಹ ತೊಂದರೆಯಾಗ್ತದೆ. ಅವನು ಪರ್ವತಗಳ ಬಂಡೆಗಳಲ್ಲಿ ಆಶ್ರಯ ಪಡೆದಿದ್ದಾನೆ. ಅಲ್ಲಿ ಅವನು ಶಾಂತಿಯನ್ನ ಕಂಡುಕೊಳ್ತಾನೆ. ಅವನು ಕೇವಲ ಒಂದು ಜೋಡಿ ಪ್ಯಾಂಟ್ ಧರಿಸುತ್ತಾನೆ ಮತ್ತು ಬೇರೆ ಬಟ್ಟೆಗಳನ್ನ ಧರಿಸುವುದಿಲ್ಲ. ಯಾರಾದರೂ ಮದುವೆಯ ವಿಷಯವನ್ನ ಎತ್ತಿದ್ರೆ ಅವನು ಅವರೊಂದಿಗೆ ಮಾತನಾಡುವುದನ್ನು ನಿಲ್ಲಿಸ್ತಾನೆ. ಅವನು ಸಾಮಾಜಿಕ ರೂಢಿಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿದ್ದಾನೆ.
ಜನರು ಹಣ, ವೃತ್ತಿ ಮತ್ತು ಐಷಾರಾಮಿಗಳನ್ನು ಬೆನ್ನಟ್ಟುವ ಸಮಾಜದಲ್ಲಿ ಬುಡಾನ್ ಖಾನ್ ಜೀವನವು ವಿರೋಧಾಭಾಸವಾಗಿ ಬರುತ್ತದೆ. ಅವನು ಇದನ್ನೆಲ್ಲ ತಿರಸ್ಕರಿಸಿದ್ದಾನೆ. ಮನೆ ಇಲ್ಲ, ಕುಟುಂಬ ಸಂಬಂಧಗಳಿಲ್ಲ, ಬೇಯಿಸಿದ ಆಹಾರವಿಲ್ಲ, ಔಷಧವಿಲ್ಲ. ಆದರೆ ಕಾಡಿನಲ್ಲಿಯೂ ಅವನು ತುಂಬ ಶಾಂತಿಯುತನಾಗಿರುತ್ತಾನೆ. ಗ್ರಾಮಸ್ಥರು ಅವನನ್ನು ಆಧುನಿಕ ಟಾರ್ಜನ್ ಎಂದು ಕರೆಯುತ್ತಾರೆ. ಬುಡಾನ್ ಖಾನ್ ಸವದತ್ತಿಯ ಕಾಡುಗಳಲ್ಲಿ ಜೀವಂತ ದಂತಕಥೆಯಾಗಿದ್ದಾನೆ. ಕೇಳುವ ಪ್ರತಿಯೊಬ್ಬರನ್ನ ಆಕರ್ಷಿಸುತ್ತಾನೆ ಮತ್ತು ಗೊಂದಲಗೊಳಿಸುತ್ತಾನೆ. Bureau report, K M M Kannada news, Belagavi.